ಮಿತ್ರರೇ ನಮಸ್ಕಾರ. ನಾವಿವತ್ತು ಜಾತಕದಲ್ಲಿ 6ನೇ ಮನೆಯ ಬಗ್ಗೆ ಸಂಪೂರ್ಣವಾಗಿ ಡಿಸ್ಕಸ್ ಮಾಡೋಣ. ಮತ್ತು ಎರಡನೇದಾಗಿ 6ನೇ ಮನೆಯಲ್ಲಿ ಯಾವ ರೀತಿ ಪ್ಲಾನೆಟ್ಸ್ ಗಳಿತ್ತು ಅಂತ ಹೇಳಿದ್ರೆ ಯಾವ ರೀತಿ ರಿಸಲ್ಟ್ ಗಳಾಗುತ್ತೆ ಅನ್ನುವಂಥದ್ದು ನೋಡೋಣ. ಮತ್ತು ಮೂರನೇದಾಗಿ 6ನೇ ಮನೆಗೆ ಸಂಬಂಧಪಟ್ಟಂತಹ ರೆಮಿಡಿಗಳೇನ್ ಮಾಡಬಹುದು ಒಬ್ಬ ವ್ಯಕ್ತಿ ಅನ್ನುವಂಥದ್ದು ಕೂಡ ನೋಡೋಣ. ಮಿತ್ರರೇ, ಈ 6ನೇ ಮನೆಗೆ ಧುಮುಕೋದಕ್ಕಿಂತ ಮೊದಲು ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಫಿಲಾಸಫಿಕಲ್ ಡಿಬೇಟ್ ಡಿಸ್ಕಷನ್ ಅನ್ನ ನಾವು ಮಾಡೋಣ. ಮಿತ್ರರೇ, ಅದೇನಂತ ಹೇಳಿದ್ರೆ, ನಿಮಗೆ ಅಥವಾ ಇನ್ಯಾವುದೇ ವ್ಯಕ್ತಿಗೆ ಒಂದು ಕಾಯಿಲೆ ಆಗಿದೆ ಅಂತ ಇಟ್ಕೊಳ್ಳಿ. ಆಲ್ರೆಡಿ ಸಾಕಷ್ಟು ವರ್ಷಗಳಿಂದ ನೀವು ಬೆಡ್ ರಿಡನ್ ಆಗಿದ್ದೀರಾ, ನಿಮಗೆ ಜೀವನ ಸಾಕೋಬೇಕು ಅನ್ಸ್ಬಿಟ್ಟಿರುತ್ತೆ, ನೀವು ಕೊನೆಗೆ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಯೋಚನೆ ಮಾಡ್ತೀರಾ. ಆದ್ರೆ ಆತ್ಮಹತ್ಯೆ ಮಹಾಪಾಪ ಅಂತ ಹೇಳ್ಬಿಟ್ಟು ನಮ್ಮ ಧಾರ್ಮಿಕ ಸ್ಕ್ರಿಪ್ಚರ್ಸ್ ಗಳೆಲ್ಲ ಬರೆದಿದ್ದಾವೆ, ಅದು ಸತ್ಯ ಕೂಡ ಹೌದು. ಯಾಕೆ ಅಂತ ಹೇಳಿದ್ರೆ, ನಿಮ್ಗೆ ಅಲಾಟ್ ಆಗಿರುವಂತಹ ಒಂದು ಆಯುಷ್ಯವನ್ನ ನೀವು ನ್ಯಾಚುರಲ್ ಆಗಿ ಮುಗಿಸ್ತಲೇ ನೀವೇನೆ ಜೀವವನ್ನ ತೆಕ್ಕೊಳ್ಳಕ್ಕೆ ಟ್ರೈ ಮಾಡ್ತು ಅಂತ ಹೇಳಿದ್ರೆ, ಆ ಒಂದು ಆಯುಷ್ಯ ಕಂಪ್ಲೀಟ್ ಆಗೋವರೆಗೂ ನೀವು ಪ್ರೇತದ ರೂಪದಲ್ಲಿರ್ತೀರಾ. ನೀವು ಸತ್ತ ನಂತರ ಹೋಗ್ಬೇಕಾದಂತಹ ನೆಕ್ಸ್ಟ್ ಸ್ಟೇಜಿಗೆ ನೀವು ಹೋಗೋದಿಲ್ಲ, ಪ್ರೇತದ ರೂಪದಲ್ಲೇ ಇರ್ತೀರಾ. ನಿಮ್ಮ ಮನೆಯ ಸುತ್ತಮುತ್ತನೋ ಅಥವಾ ಎಲ್ಲೋ ಸುತ್ತಾಡ್ತೀರಾ. ಮತ್ತು ಆ ಪ್ರೇತಾತ್ಮ ನಿಮ್ಮ ಸಂಬಂಧಿಕರು ಪಡುವಂತಹ ನೋವನ್ನ ನೋಡಿ ಇನ್ನೂ ಹೆಚ್ಚು ನೋವು ಪಡ್ತಾ ಹೋಗುತ್ತೆ. ಯಾಕಂದ್ರೆ ಹೇಳಿದ್ರೆ ಪ್ರೇತ ರೂಪ ಹಾಗೆ ಇರ್ತದೆ. ಮತ್ತು ನಿಮಗೆ ಮುಗಿದೇ ಇರುವಂತಹ ಕೆಲವು ಆಸೆಗಳು ಪುನಃ ಪುನಃ ನಿಮಗೆ ನೆನಪಿಗೆ ಬರ್ತಾನೆ ಇರ್ತದೆ ಮತ್ತು ಅದು ಎಗೇನು ನಿಮ್ಮ ದುಃಖವನ್ನ ಜಾಸ್ತಿ ಮಾಡುತ್ತೆ. ನಿಮ್ಮ ಅದೃಷ್ಟ ಅಲ್ಲೂ ಕೆಡ್ತು ಅಂತ ಹೇಳಿದ್ರೆ ಯಾವ್ದಾದ್ರು ಒಬ್ಬ ಮಂತ್ರವಾದಿನೋ ಅಥವಾ ತಂತ್ರ ಫಾಲೋ ಮಾಡೋರ್ ಕೈಯಲ್ಲಿ ಕೈಗೊಂಬೆಯಾಗಿ ಅವರ ಕೈಯಲ್ಲಿ ಸಿಕ್ಕಾಕೊಂಡು ಮಾಡಬಾರದ ಕೆಲಸವನ್ನ ಮಾಡ್ತಾ ಇರ್ತೀರ. ಇದಷ್ಟೇ ಅಲ್ಲದಲೆ ನಿಮಗೆ ಹಾಗೋ ಹೀಗೋ ಮಾಡಿ ನೆಕ್ಸ್ಟ್ ಸ್ಟೇಜ್ಗೆ ನೀವು ಹೋಯ್ತು ಅಂತ ಹೇಳಿದ್ರೆ ಮುಂದಿನ ಜನ್ಮದಲ್ಲೂ ಕೂಡ ನಿಮಗೆ ಆ ಸೂಸೈಡಲ್ ಟೆಂಡೆನ್ಸಿ ಅನ್ನುವಂಥದ್ದು ಉಳ್ಕೊಂಡೇ ಉಳ್ಕೊಳ್ಳುತ್ತೆ. ಆಗ ನೀವು ಎಷ್ಟೇ ಕಷ್ಟಪಟ್ಟು ಚೆನ್ನಾಗಿ ಬದುಕ್ತೀನಿ, ಒಳ್ಳೆ ಲೈಫ್ ಸಿಕ್ಕಿದೆ ಈ ಜನ್ಮದಲ್ಲೇ ಅನ್ಕೊಂಡ್ರು ಬದುಕೋದು ಕಷ್ಟ ಆಗುತ್ತೆ. ಇಷ್ಟ್ರ ಮಟ್ಟಿಗೆ ಪ್ರಾಬ್ಲಮ್ ಇರೋದಕ್ಕೇನೆ ಆತ್ಮಹತ್ಯೆ ಮಹಾಪಾಪ. ಗೆಳೆಯರೆ, ಹಾಗಿದ್ರೆ ಹುಟ್ಟಂತೂ ಮೊದ್ಲೇ ನಮ್ ಕೈಲಿಲ್ಲ, ನಮ್ಮ ತಂದೆ ತಾಯಿ ನಮಗೆ ಜನ್ಮ ಕೊಡ್ತಾರೆ. ಮತ್ತು ಅಗೈನ್ ನಮ್ಮ ಸಾವನ್ನು ಕೂಡ ನಾವೇ ಡಿಸೈಡ್ ಮಾಡ್ಕೊಳಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ ಆಗೇನಾದ್ರೂ ನಾವು ಆತ್ಮಹತ್ಯೆ ಮಾಡ್ಕೊಳ್ತು ಅಂತ ಹೇಳಿದ್ರೆ ಏನಾಗುತ್ತೆ ಅನ್ನೋದನ್ನು ಕೂಡ ನೋಡಿದ್ವಿ. ಮತ್ತು ಈಗ ಬದುಕಲಿಕ್ಕೂ ಕಷ್ಟ ಆಗಿದೆ. ಯಾಕೆ ಅಂತ ಹೇಳಿದ್ರೆ ಕಾಯಿಲೆ ಅಥವಾ ಮತ್ತಿತರ ತೊಂದರೆಗಳಿದ್ದೇ ಇದೆ. ಹಾಗಿದ್ರೆ ನಾನ್ ಕೇಳೋದಿಷ್ಟೇನೆ, ನಮ್ಮ ಕಂಟ್ರೋಲ್ ಇರೋದಾದ್ರೂ ಏನು? ಮಿತ್ರರೇ, ಈ ಒಂದು ಪ್ರಶ್ನೆಗೆ ನೀವು ಉತ್ತರ ಹುಡಿಕೊಂತು ಅಂತ ಹೇಳಿದ್ರೆ ನಿಮ್ಮ ಸಾಕಷ್ಟು ತೊಂದರೆಗಳಿಗೆ ಅಥವಾ ಮುಂದೆ ಪ್ರಾಬ್ಲಮ್ ಕ್ರಿಯೇಟ್ ಆಗದೆ ಇರೋಗೆ ನಿಮಗೆ ಒಂದು ಐಡಿಯಾ ಸಿಕ್ಕತ್ತೆ. ಮಿತ್ರರೇ, ಈಗ ನಾವು 6ನೇ ಮನೆ ಬಗ್ಗೆ ಡಿಸ್ಕಸ್ ಮಾಡೋಣ. 6ನೇ ಮನೆ ಏನನ್ನ ರೆಪ್ರೆಸೆಂಟ್ ಮಾಡುತ್ತೆ ಅಂತ ಹೇಳಿದ್ರೆ ಸಾಲ, ಡೆಪ್ಟ್, ಡಿಸೀಸಸ್, ಕಾಯಿಲೆ, ಎನಿಮೀಸ್ ಅಂತ ಹೇಳಿದ್ರೆ ಶತ್ರುಗಳು, ಆಮೇಲೆ ಕಾಂಪಿಟೇಷನ್ ಅಥವಾ ನೆಕ್ಸ್ಟ್ ಸರ್ವೀಸ್ ಅಂತ ಹೇಳಿದ್ರೆ ಸೇವೆ. ಇದನ್ನ ಕೆಲವರು ಇವತ್ತಿನ ವಿಷಯದಲ್ಲಿ ಜಾಬ್ ಅಂತ ಕೂಡ ತಗೋತಾರೆ. ಇದು ಎಲ್ಲದನ್ನು ಕೂಡ 6ನೇ ಮನೆಯ ರೆಪ್ರೆಸೆಂಟ್ ಮಾಡುತ್ತೆ. ಮಿತ್ರರೇ, ಈ 6ನೇ ಮನೆಗೆ ಇನ್ನೊಂದು ಹೆಸರು ಇದೆ. ಅಥವಾ 6ನೇ ಮನೆ ದಶ ರನ್ ಆಯ್ತು ಅಂತ ಹೇಳಿದ್ರೆ ಅದನ್ನ ಪ್ರಾರಬ್ಧ ದಶ ಅಂತ ಕೂಡ ಕರೀತಾರೆ. ಯಾಕೆ ಅಂತ ಹೇಳಿದ್ರೆ ಈ ಮನೆಯಲ್ಲಿ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾ ಇದೆ ಅಂತ ಹೇಳಿದ್ರೆ, ಅಥವಾ ಈ ಮನೆ ಅಧಿಪತಿಯಿಂದ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾ ಇದೆ ಅಂತ ಹೇಳಿದ್ರೆ, ಇದೆಲ್ಲವೂ ಬಂದಿರುವಂತದ್ದು ಹಿಂದಿನ ಜನ್ಮದಿಂದ. ಮತ್ತೆ 6ನೇ ಮನೆ is also the house of punishment ಅಂತ ಕೂಡ ಕರೀತಾರೆ. ಪನಿಷ್ಮೆಂಟ್ ಅಂತ ಹೇಳಿದ್ರೆ ಇದೆಲ್ಲವುದು ಬರ್ತಾ ಇರೋದು ಎಂತ್ರಿಂದ? ಹಿಂದಿನ ಜನ್ಮದ ಒಂದು ತಪ್ಪಿಗಾಗಿ. ಆಗಿದ್ರೆ ಹಿಂದಿನ ಜನ್ಮದ ಒಂದು ತಪ್ಪು ಯಾಕಾಯ್ತು ಅಂತ ಹೇಳಿದ್ರೆ ಅದು ಕೂಡ ಈ ಮನೆನೇ ಹೇಳುತ್ತೆ, 6ನೇ ಮನೆ. ಏನಕ್ಕೆ ಅಂತ ಹೇಳಿದ್ರೆ 6ನೇ ಮನೆ ಷಡ್ ರಿಪು ಅನ್ನುವಂಥದ್ದನ್ನ ಸೂಚಿಸುತ್ತೆ. ಮಿತ್ರರೇ, ಷಡ್ ಅಂತ ಹೇಳಿದ್ರೆ 6, ರಿಪು ಅಂತ ಹೇಳಿದ್ರೆ ಎನಿಮಿ. ಯಾವುದು ಈ 6 ಎನಿಮಿಗಳು ಅಂತ ಹೇಳಿದ್ರೆ ಇವೆ 6 ಮನುಷ್ಯನ ಎನಿಮಿಗಳು. ಅದ್ಯಾವುದು ಅಂತ ಹೇಳಿದ್ರೆ ಕಾಮ, ಕ್ರೋಧ, ಲೋಭ, ಮದ, ಮೋಹ, ಮಾತ್ಸರ್ಯ. ಮಿತ್ರರೇ, ಈ 6 ಷಡ್ರಿಪುಗಳನ್ನೇ ಮನುಷ್ಯನ ಎನಿಮಿಗಳಾಗಿರೋದು. ನೀವು ಈ ಒಂದು ಷಡ್ರಿಪುವಿಗೆ ಒಳಗಾಗಿ ಹಿಂದಿನ ಜನ್ಮದಲ್ಲಿ ಮಾಡಿದಂತಹ ತಪ್ಪುಗಳಿಗೆ ಈ ಜನ್ಮದಲ್ಲಿ ನಿಮಗೆ 6ನೇ ಮನೆಯ ಸಂಬಂಧಿ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗ್ತಾ ಹೋಗ್ತವೆ. ಮಿತ್ರರೇ, ಇಂತಹ 6ನೇ ಮನೆಯಲ್ಲಿ ಯಾವ ಪ್ಲಾನೆಟ್ಸ್ಗಳು ಯಾವ ರೀತಿ ಬಿಹೇವ್ ಮಾಡ್ತವೆ ಅನ್ನುವಂಥದ್ದನ್ನ ನೋಡೋಣ. 6ನೇ ಮನೆಯಲ್ಲಿ ಏನಾದ್ರೂ ಬೆನಿಫಿಕ್ಸ್ಗಳಿತ್ತು ಅಂತ ಹೇಳಿದ್ರೆ ಗುರು, ಶುಕ್ರ, ಚಂದ್ರ, ಬುಧ ಇವ್ರುಗಳಿತ್ತು ಅಂತ ಹೇಳಿದ್ರೆ ಮೋಸ್ಟ್ ಆಫ್ ಆಲ್ ಜ್ಯೋತಿಷದ ಕ್ಲಾಸಿಕ್ಸ್ ಬುಕ್ಸ್ ಗಳೇನ್ ಹೇಳ್ತವೆ ಅಂತ ಹೇಳಿದ್ರೆ ಅಂತಹ ವ್ಯಕ್ತಿಗೆ ಎನಿಮಿ ಇರೋದಿಲ್ಲ ಅನ್ನುವಂಥದ್ದಾಗಿ ಹೇಳ್ತವೆ. But at the same time ಅಂತಹ ವ್ಯಕ್ತಿಗಳಿಗೆ ಸಂಪತ್ತು ಕೂಡ ಕಡಿಮೆ ಇರುತ್ತೆ ಅನ್ನುವಂಥದ್ದನ್ನ ಕೂಡ ಮೆನ್ಷನ್ ಮಾಡ್ತವೆ. ಎಸ್ಪೆಷಲಿ ಕೆಲವು ಬುಕ್ಗಳೇನ್ ಬರೀತವೆ ಅಂತ ಹೇಳಿದ್ರೆ ಗುರು ಇತ್ತು ಅಂತ ಹೇಳಿದ್ರೆ 6ನೇ ಮನೆಯಲ್ಲಿ ಅಂತಹ ವ್ಯಕ್ತಿಗೆ ಈ ಷಡ್ರಿಪುಗಳು ನಾನು ನಿಮ್ಗೆ ಹೇಳದ್ನೆಲ್ಲ ಅವುಗಳನ್ನ ಓವರ್ಕಮ್ ಮಾಡೋದಕ್ಕೆ ಸುಲಭವಾಗಿ ಆಗುತ್ತೆ ಇನ್ ಕೇಸ್ ಏನಾದ್ರೂ ಗುರು, ಬುಧ, ಚಂದ್ರ ಅಥವಾ ಸೂರ್ಯ ಇತ್ತು ಅಂತ ಹೇಳಿದ್ರೆ. ಆದ್ರೆ ಇದೇ ಮನೆಯಲ್ಲಿ ಬೆನಿಫಿಕ್ಸ್ ಗಳಿದ್ದು ಅದಕ್ಕೆ ಅಫ್ಲಿಕ್ಷನ್ ಒಳಗಾಗಿತ್ತು ಅಂತ ಹೇಳಿದ್ರೆ ಅದು ಒಂಥರ ವರ್ಸ್ಟ್ ಕಾಯಿಲೆಗಳಾಗಿ ಮ್ಯಾನಿಫೆಸ್ಟ್ ಆಗ್ತವೆ. ಉದಾಹರಣೆಗೆ ಗುರು 6ನೇ ಮನೆಯಲ್ಲಿದ್ದು ಏನಾದ್ರೂ ಅಫ್ಲಿಕ್ಷನ್ ಬಿತ್ತು ಅಂತ ಹೇಳಿದ್ರೆ ಶನಿ, ರಾಹು, ಕೇತು ಅಥವಾ ಕುಜನಿಂದ ಲಿವರ್ ಸಂಬಂಧಿ ಇಶ್ಯೂಗಳು ಬರ್ತವೆ, ಅಥವಾ ಕೊಲೆಸ್ಟ್ರಾಲ್ ಪ್ರಾಬ್ಲಮ್ ಅಥವಾ ಸೈನಸ್ ಪ್ರಾಬ್ಲಮ್, ಈ ರೀತಿ ಗುರುವಿಗೆ ಸಂಬಂಧಪಟ್ಟಂತ ಪ್ರಾಬ್ಲಮ್ ಬರ್ತವೆ. ಶುಕ್ರ 6ನೇ ಮನೆಯಲ್ಲಿದ್ದು ಅಫ್ಲಿಕ್ಷನ್ಗೆ ಒಳಗಾಗಿತ್ತು ಅಂತ ಹೇಳಿದ್ರೆ ವೀಕ್ ಮಾರಲ್ ಅನ್ನ ಕ್ರಿಯೇಟ್ ಮಾಡುವಂತಹ ಚಾನ್ಸಸ್ ಇರುತ್ತೆ, ಕಿಡ್ನಿ ಇಶ್ಯೂಗಳಾಗ್ಬೋದು. ಹೀಗೆ ಒಂದೊಂದು ಬೆನಿಫಿಟ್ ಗಳಿತ್ತು ಅಂತ ಹೇಳಿದ್ರೆ ಒಂದೊಂದು ಹೆಲ್ತ್ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ ಇನ್ ಕೇಸ್ ಅಫ್ಲಿಕ್ಷನ್ ಅಲ್ಲಿ ಇತ್ತು ಅಂತ ಹೇಳಿದ್ರೆ ಮಾತ್ರ. ಮಿತ್ರರೇ, ಇನ್ ಕೇಸ್ ಏನಾದ್ರೂ ಮ್ಯಾಲಿಫಿಕ್ ಗಳಿತ್ತು ಅಂತ ಹೇಳಿದ್ರೆ ರಾಹು, ಕೇತು, ಶನಿ ಅಥವಾ ಕುಜ. ರಾಹು 6ನೇ ಮನೇಲಿ ಇತ್ತು ಅಂತ ಹೇಳಿದ್ರೆ ಒಳ್ಳೆ ಫೈಟಿಂಗ್ ಎಬಿಲಿಟಿಯನ್ನ ಕೊಡ್ತಾನೆ. ಇನ್ ಕೇಸ್ ಶನಿ 6ನೇ ಮನೇಲಿ ಇತ್ತು ಅಂದ್ರೂ ಅಷ್ಟೇನೆ ಒಳ್ಳೆ ಫೈಟಿಂಗ್. ಕುಜ ಅಂತನೂ ಬೆಸ್ಟ್ ಫೈಟರ್ ಅಲ್ಲಿ ಇತ್ತು ಅಂತ ಹೇಳಿದ್ರೆ. ಬಟ್ ಇವ್ರುಗಳು ಏನ್ ಮಾಡ್ತಾರೆ ಅಂದ್ರೆ ಮ್ಯಾಲಿಫಿಕ್ ಎನಿಮಿಗಳನ್ನ ನಿಮ್ಗೆ ಆ ಜಾಗದಲ್ಲಿ ಹುಟ್ಟಾಕ್ತಾರೆ ಮತ್ತು ಆ ಎನಿಮಿಗಳನ್ನ ಬೀಟ್ ಮಾಡೋದಕ್ಕೆ ಕೂಡ ಹೆಲ್ಪ್ ಮಾಡ್ತಾರೆ ಮತ್ತು ಅವರಿಂದ ನಿಮಗೆ ದುಡ್ಡು ಅಥವಾ ಅವರಿಂದ ಹಣಕಾಸಾಗುವಂತಹ ಚಾನ್ಸಸ್ ಇರುತ್ತೆ. ಅದಕ್ಕೇನೆ ಈ ಕಾಂಬಿನೇಷನ್ಗಳು ಲಾಯರು, ಪೊಲಿಟಿಷಿಯನ್, ಜಡ್ಜಸ್ಗಳಿಗೆ ಮ್ಯಾಲಿಫಿಕ್ಸ್ 6ನೇ ಮನೇಲಿ ತುಂಬಾ ಒಳ್ಳೇದು. ಯಾಕೆಂತ ಹೇಳಿದ್ರೆ ಎಲ್ಲ ಎನಿಮಿಗಳನ್ನ ಬೀಟ್ ಮಾಡಿ ಆ ಬೀಟ್ ಮಾಡಿದಾಗ ಒಂದು ಅಡ್ವಾಂಟೇಜ್ ಕ್ರಿಯೇಟ್ ಆಗುತ್ತೆ, ಅಥವಾ ಐದರ್ ದುಡ್ಡು, ಪವರ್ ಏನೋ ಒಂದು ಸಿಗುತ್ತೆ ನಿಮ್ಗೆ ಇಲ್ಲಿ. ಆದ್ರೆ ಮ್ಯಾಲಿಫಿಕ್ಗಳು 6ನೇ ಮನೇಲಿ ಇತ್ತು ಅಂತ ಹೇಳಿದ್ರೆ ನೀವು ತಪ್ಪು ಪದೇ ಪದೇ ಮಾಡುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಯಾವ ಎಕ್ಸ್ಟೆಂಟ್ ಅಲ್ಲಿ ನಿಮ್ಗೆ ನಿಮ್ಮ ಒಂದು ಫೈಟಿಂಗು ಅಥವಾ 6ನೇ ಮನೆಗೆ ಸಂಬಂಧಪಟ್ಟ ಡೆಪ್ಟ್ಸು ಇದನ್ನ ನಿಲ್ಲಿಸಬೇಕು ಅಂತ ಗೊತ್ತಾಗಲ್ಲ. ಆಗ ಬಹಳ ದೊಡ್ಡ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಆದ್ರಿಂದ ಮಿತ್ರರೇ, 6ನೇ ಮನೆ ಇನ್ನೊಂದನ್ನು ಕೂಡ ರೆಪ್ರೆಸೆಂಟ್ ಮಾಡುತ್ತೆ. ಅದೇನಂತ ಹೇಳಿದ್ರೆ ಜಾಬು, ಕೆರಿಯರ್ ಅಥವಾ ಸರ್ವಿಸ್ ಅಂತ ಕೂಡ ಕೆಲವರು ಕರಿಬಹುದು. ಯೂಶುವಲಿ 6ನೇ ಮನೆ ಆಪೋಸಿಟ್ 12ನೇ ಮನೆ. 12ನೇ ಮನೆ ಏನನ್ನ ರೆಪ್ರೆಸೆಂಟ್ ಮಾಡುತ್ತೆ ಅಂತ ಹೇಳಿದ್ರೆ ಲಿಬ್ರೇಷನ್. 6ನೇ ಮನೆ ಏನನ್ನ ರೆಪ್ರೆಸೆಂಟ್ ಮಾಡುತ್ತೆ? ಸೇವೆ, ಸರ್ವಿಸಸ್ ಅಥವಾ ಜಾಬ್. ಎಲ್ಲಿವರೆಗೂ ಜಾಬ್ ಅಲ್ಲಿ ಇರ್ತಿರೋ ಅಥವಾ ನೀವು ಯಾರ್ದಾರು ಆರ್ಡರ್ ತಗೋತಿರ್ತಿರೋ, ಈ ಕೆಲಸ ಮಾಡೋ ಆ ಕೆಲಸ ಮಾಡೋ, ಅದ್ರ ಅರ್ಥ ಏನು? ನೀವು ಇನ್ನೊಬ್ಬರಿಗೆ ಬಾಂಡೇಜ್ ಅಲ್ಲಿ ಇದ್ದೀರಾ ಅಥವಾ ಒಂದು ಬಂಧನದಲ್ಲಿದ್ದೀರಾ ಅಂತ ಹೇಳ್ಬಿಟ್ಟು. ಸೊ ಯಾವಾಗ ನಿಮ್ಮ 6ನೇ ಮನೆ ಋಣ ಮುಗಿಯುತ್ತೋ ಆಗ ನೀವು ಆ ಸರ್ವಿಸ್ ಇಂದ ಮುಕ್ತಿ ಆಗ್ತೀರಾ ಅಥವಾ ಬಿಸ್ನೆಸ್ ಮಾಡಬೇಕು, ಏನೋ ಬೇರೆ ಬೇರೆ ಯೋಚನೆಗಳು ಬರ್ತವೆ, ಒಟ್ಟು ಫ್ರೀಡಮ್ ಬಗ್ಗೆ ಯೋಚನೆ ಮಾಡ್ತೀರಾ. ಮಿತ್ರರೇ, ಆಗಿದ್ರೆ 6ನೇ ಮನೆಗೆ ರೆಮಿಡಿ ಏನು ಅಂದ್ರೆ ಈ ಬಾಂಡೇಜ್ಗಳಿಂದ ಮುಕ್ತಿ ಆಗೋದಕ್ಕೆ ಅಥವಾ ಈ ಶೆಡ್ ರಿಪುಗಳಿಂದ ಮುಕ್ತಿ ಆಗೋದಕ್ಕೆ ಅಥವಾ ಈ ಡೆಪ್ಟ್ಸ್, 6ನೇ ಮನೆ ಋಣ ಕೂಡ ಸೂಚಿಸುತ್ತೆ. ಈ ಋಣಗಳಿಂದ ಮುಕ್ತಿ ಆಗಬೇಕು ಅಂತ ಹೇಳಿದ್ರೆ ಏನು ರೆಮಿಡಿ ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ ಇದರಲ್ಲಿ ಎರಡು ಆಸ್ಪೆಕ್ಟ್ ಇದೆ. ಮೊದಲನೇ ಆಸ್ಪೆಕ್ಟ್ ಏನಂತ ಹೇಳಿದ್ರೆ ನಾಮ ಜಪ, ಶಿವ ಶಿವ ಅಂತನೋ ಅಥವಾ ನಮ ಶಿವಾಯ ಅಂತನೋ ಅಥವಾ ರಾಮ ಅಂತನೋ ಅಥವಾ ಹರಿಹರಿ ಅಂತನೋ ಅಥವಾ ಬೆಸ್ಟ್ ಅಂತ ಹೇಳಿದ್ರೆ ಹರೇ ಕೃಷ್ಣ ಮಹಾಮಂತ್ರ ಇದೆಯಲ್ಲ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಈ ಮಹಾಮಂತ್ರ. ಇವುಗಳ ಜಪ ಯಾವಾಗ ವ್ಯಕ್ತಿ ಮಾಡ್ತಾನೋ ಆಗ ಆತ ಷಡ್ ರಿಪುವಿನಿಂದ ಬಿಡುಗಡೆ ಹೊಂದ್ತಾನೆ. ಯಾವಾಗ ಆತ ಷಡ್ ರಿಪುವಿನಿಂದ ಬಿಡುಗಡೆ ಹೊಂದ್ತಾನೋ ಆಗ ಆತ ಮುಂದೆ ಯಾವ ಕರ್ಮವನ್ನು ಕ್ರಿಯೇಟ್ ಮಾಡ್ಕೊಳ್ಳೋದಿಲ್ಲ. ಯಾಕೆಂತ ಹೇಳಿದ್ರೆ ಆತನಲ್ಲಿ ಷಡ್ ರಿಪುಗಳಿರೋದಿಲ್ಲ. ಅಂದ್ರೆ ಮನುಷ್ಯನ 6 ಎನಿಮಿಗಳು ಆತನಲ್ಲಿ ಉಳಿಯೋದಿಲ್ಲ. ಹಾಗೇನೆ ಆತ ಯಾವ ಹಿಂದೆ ಮಾಡಿದ ತಪ್ಪಿಗೆ ಈಗ ಬಾಂಡೇಜ್ ಕ್ರಿಯೇಟ್ ಆಗಿದೆಯೋ ಆ ಬಾಂಡೇಜ್ ಅನ್ನು ಕೂಡ ಆತ ಬ್ರೇಕ್ ಮಾಡ್ಕೋತಾನೆ. ಆಗ 6ನೇ ಮನೆಗೆ ರೆಮಿಡಿ ಆದ್ರಿಂದ ಅದರ ಡೈರೆಕ್ಟ್ ಆಪೋಸಿಟ್ ಏನು 12ನೇ ಮನೆ, ಮುಕ್ತಿಯ ಕಡೆ ಆತ ಮೂವ್ ಆಗ್ತಾನೆ. ಮಿತ್ರ, ಇನ್ನ ಎರಡನೇ ರೆಮಿಡಿ ಏನು ಅಂತ ತೋರಿಸಿದ್ರೆ 6ನೇ ಮನೆ ಏನನ್ನ ರೆಪ್ರೆಸೆಂಟ್ ಮಾಡಿಸುತ್ತೆ ಅಂತ ಹೇಳಿದ್ರೆ ಸೇವಾ ಭಾವ ಅಂತ ಹೇಳಿದ್ರೆ ಯಾವುದೇ ಕೆಲಸ ಮಾಡ್ಬೇಕಾದ್ರೆ ನಾನು ಈ ಕೆಲಸ ಮಾಡ್ತೀನಿ ಅನ್ನೋ ಆಟಿಟ್ಯೂಡ್ ಇಂದ ಮಾಡ್ದಲೆ ನಾನು ಸೇವೆ ಮಾಡ್ತಾ ಇದ್ದೀನಿ ಬೇರೆಯವ್ರಿಗೆ ಅಥವಾ ಭಗವಂತನಿಗೆ ಅನ್ನುವಂತಹ ಆಟಿಟ್ಯೂಡ್ ಅನ್ನ ರೂಢಿಸ್ಕೊಂತು ಅಂತ ಹೇಳಿದ್ರೆ ಅದು ಕರ್ಮಯೋಗವಾಗಿ ಕನ್ವರ್ಟ್ ಆಗುತ್ತೆ. ಯಾವಾಗ ಮನುಷ್ಯ ಈ ಒಂದು ಭಾವನೆಯಿಂದ ಕರ್ಮವನ್ನ ಮಾಡ್ತಾ ಹೋಗ್ತಾನೋ ಅದು ಒಂದು ಚೈನ್ ಆಫ್ ಸೆಲ್ಫ್ಲೆಸ್, ಅಂದ್ರೆ ನಿಸ್ವಾರ್ಥತೆಯಿಂದ ಕೂಡಿದ ಕರ್ಮವನ್ನ ಕ್ರಿಯೇಟ್ ಮಾಡುತ್ತೆ. ಆ ಕ್ರಿಯೇಟ್ ಆಗಿದಂತಹ ಚೈನ್ ಆಫ್ ಕರ್ಮ ಏನ್ ಮಾಡುತ್ತೆ ಅಂತ ಹೇಳಿದ್ರೆ ನಿಮ್ಮ ಹಳೆಯ ಕರ್ಮದ ಒಂದು ಸಂಸ್ಕಾರಗಳಿರ್ತಾವಲ್ಲ ಅದನ್ನ ಡೆಸ್ಟ್ರಾಯ್ ಮಾಡ್ತಾ ಹೋಗುತ್ತೆ. ಸೊ ಒಂದೇ ಮಾತಲ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ ಯಾವಾಗ ನಿಮ್ಗೆ ನೀವು ಮಾಡ್ತಾ ಇರೋ ಕೆಲ್ಸನೋ ಅಥವಾ ರೋಗದಿಂದನೋ ಅಥವಾ ಬೇರೆ ಏನೋ 6ನೇ ಮನೆ ಪ್ರಾಬ್ಲಮ್ ಇಂದ ಮುಕ್ತಿ ಸಿಕ್ತು ಅಂತ ಹೇಳಿದ್ರೆ ನಿಮಗೆ ಆಗ ಇದರ ಒಂದು ಋಣ ಏನಿದೆ 6ನೇ ಮನೆಯ ಋಣದಿಂದ ಮುಕ್ತಿ ಸಿಕ್ಕಿದೆ ಅಂತ ಅರ್ಥ. ಮಿತ್ರರು, ಇದಿಷ್ಟನ್ನು 6ನೇ ಮನೆಗೆ ಸಂಬಂಧಪಟ್ಟಂತಹ ಒಂದಿಷ್ಟು ಡೀಟೈಲ್ಡ್ ಆದಂತಹ ವಿಷಯಗಳಾಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.